ರಾಜ್ಯದಲ್ಲಿ ಜಾತಿ ಜನಗಣತಿ ಮರು ಸರ್ವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿತ್ತು. ಸೆಪ್ಟೆಂಬರ್ 22ನೇ ತಾರೀಕಿನಿಂದ, ಅಂದ್ರೆ ನೆಕ್ಸ್ಟ್ ಸೋಮವಾರದಿಂದ ಶುರು ಆಗಬೇಕಾಗಿತ್ತು. ಈಗ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದೊಂಥರ ನಡೆಯುತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆಗಳು ಎದ್ದಿದ್ದಾವೆ. ಕಾರ್ಮೋಡ ಕವಿದಿರುವಂಥದ್ದು ಜಾತಿ ಜನಗಣತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜಾತಿ ಜನಗಣತಿ ಮರು ಸರ್ವೆಗೆ ಸಚಿವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. 4-5 ಸಚಿವರನ್ನ ಹೊರತುಪಡಿಸಿ ಆಲ್ಮೋಸ್ಟ್ ಎಲ್ಲಾ ಸಚಿವರು ಕೂಡ ಜಾತಿ ಜನಗಣತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರೋಕ್ಷವಾಗಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಕೆಲವರು ಡೈರೆಕ್ಟ್ ಆಗಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ಚರ್ಚೆ ಮಾಡಬೇಕಾದ್ರೆ. ಅದರಲ್ಲೂ ಸ್ಪೆಷಲಿ ಲಿಂಗಾಯತ ಮತ್ತು ಒಕ್ಕಲಿಗ ಸಚಿವರಿಂದ ಭಾರಿ ವಿರೋಧ ವ್ಯಕ್ತವಾಗಿದೆ. ಹತ್ತತ್ರ ಇವರೇ ಒಂದು 15 ಜನ ಇದ್ದಾರೆ, ಅವರೇ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಸಚಿವರ ಕಿಚ್ಚು ಕಂಡು ಸಭೆಯಲ್ಲಿ ಸಿಎಂಗೂ ಕೂಡ ಟೆನ್ಷನ್ ಆಗಿತ್ತು. ಸಭೆಯ ಮಧ್ಯಭಾಗದಲ್ಲಿ ಎದ್ದು ಕೆಲವೊಮ್ಮೆ ಓಡಾಡಿದ್ರಂತೆ ಸಿದ್ದರಾಮಯ್ಯನವರು. ವಿರೋಧದಿಂದ ಏನಾಗ್ತಾ ಇದೆ ಅಂತ ಸಹಜವಾಗಿ ಹಿಂದುಳಿದ ವರ್ಗಗಳ ಇಲಾಖೆಯ ಸಚಿವ ಆಗಿರುವಂತಹ ಶಿವರಾಜ್ ತಂಗಡಿಗೂ ಕೂಡ ಆ ಸಂದರ್ಭದಲ್ಲಿ ಟೆನ್ಷನ್ ಆಗಿತ್ತು. Ishwar Khandre, MB Patil, SS Mallikarjun ಅವರು ಪ್ರಬಲವಾಗಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಲಿಂಗಾಯತ ಸಮುದಾಯದ ಸಚಿವರುಗಳು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಅಂತ ಇವನ್ DK Shivakumar ಅವರು ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಮೇಜು ಕುಟ್ಟಿ ಸಿಎಂಗೆ ಪ್ರಶ್ನೆಯನ್ನ ಮಾಡಿದ್ರಂತೆ DCM DK Shivakumar. ಯಾಕೆಂದ್ರೆ ಸ್ಪೆಷಲಿ ಹೆಚ್ಚುವರಿ 331 ಜಾತಿಗಳು ಹೇಗೆ ಸೇರ್ಪಡೆ ಆದವು ಅಂತ ಪ್ರಶ್ನೆ ಮಾಡಲಾಗ್ತದೆ. ಅದರ ಜೊತೆ ಜೊತೆಗೆ ಲಿಂಗಾಯತ ಕ್ರಿಶ್ಚಿಯನ್ನು, ಒಕ್ಕಲಿಗ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ ಅಂತ ಮೆನ್ಷನ್ ಮಾಡ್ಲಿಕ್ಕೂ ಅವಕಾಶ ಮಾಡಿಕೊಡ್ಲಾಗ್ತಾ ಇದೆಯಲ್ಲ, ಕ್ರಿಶ್ಚಿಯನ್ ಜೊತೆಗೆ ಹಿಂದೂ ಜಾತಿಗಳು ಸೇರಿದ್ಯಾಕೆ ಅಂತನೂ ಕೂಡ ಅಸಮಾಧಾನ, ಆಕ್ರೋಶ ವ್ಯಕ್ತವಾಗಿದೆ. ಇಂದು ಬೆಳಗ್ಗೆ 10ಕ್ಕೆ OBC ಆಯೋಗ ಸಚಿವರ ಜೊತೆ ಸಿಎಂ ಸಭೆಯನ್ನ ಮಾಡಲಿದ್ದಾರೆ. ಮತ್ತೆ ಒಮ್ಮೆ ಇದು ಆಕ್ರೋಶಕ್ಕೆ ಕಾರಣ ಆಗತ್ತಾ? ಇದು ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಸಿದ್ದರಾಮಯ್ಯನವರ ವಿರುದ್ಧ ಮುಗಿಬೀಳ್ತಾರ ಸಚಿವರುಗಳು? ಕಾದು ನೋಡಬೇಕಾಗಿದೆ. ಈ ಹಿಂದೆ ಆಗಿದ್ದಂತ ಜಾತಿ ಜನಗಣತಿ ಅನ್ನುವಂಥದ್ದು ಯಾವ ರೀತಿಯಾಗಿ ನೀರಲ್ಲಿ ಹೋಮ ಮಾಡಿದ್ರು ಕಾಂಗ್ರೆಸ್ನವರು ಎಲ್ರಿಗೂ ಗೊತ್ತಿರುವಂತ ವಿಚಾರಣೆ. ಯಾಕೆಂದ್ರೆ 10 ವರ್ಷ ಆದ್ರೂ ಓಪನ್ ಮಾಡಿರಲಿಲ್ಲ. ಅದಾದ್ಮೇಲೆ ಮಂಡನೆ ಅದು ಇದು ಅಂತೆಲ್ಲ ಹೇಳಿ ಹೈಕಮಾಂಡು ಬೇಡಪ್ಪ ಅಂತ ಹೇಳಾದ್ಮೇಲೆ ಸೀದಾ ಕೈ ಬಿಟ್ಬಿಟ್ರು. ಯಾರಪ್ಪನ ಮನೆ ದುಡ್ಡು, ರಾಜ್ಯದ ದುಡ್ಡಲ್ವಾ, ರಾಜ್ಯದ ಜನರ ದುಡ್ಡು, ಹಂಗೆ ಬಿಟ್ಬಿಟ್ರು. 180 ಕೋಟಿ 200 ಕೋಟಿ ಖರ್ಚು ಮಾಡಿ ಮಾಡಿಸಿದ್ದಂತ ಜಾತಿ ಜನಗಣತಿನ ಈಗ ಮತ್ತೆ ಮರು ಸರ್ವೆಗೆ ಮುಂದಾಗಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಾರ್ತಿಕ್, ಇಲ್ಲಿ ಮೊದಲ ಬಾರಿ ಆಗಿದ್ದಂತ ಜಾತಿ ಜನಗಣತಿಯನ್ನ ಕೈ ಬಿಡ್ಲಾಯ್ತು, ಆ ಸಂದರ್ಭದಲ್ಲೇ ಮುಜುಗರವನ್ನ ಅನುಭವಿಸಿದ್ರು. ಈಗ ಎರಡನೇ ಬಾರಿಗೂ ಕೂಡ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಗ್ತದೆ. ಸ್ಪೆಷಲಿ ಲಿಂಗಾಯತ ಒಕ್ಕಲಿಗ ಸಮುದಾಯದವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕೆಂದ್ರೆ ಸಾಕಷ್ಟು ಜಾತಿಗಳನ್ನ ಸೇರಿಸಿರುವಂತದ್ದು, ಇನ್ನೂ ಒಂದ್ ಕಡೆ ಹಿಂದೂ ಕ್ರಿಶ್ಚಿಯನ್ನು, ಲಿಂಗಾಯತ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ ಈ ರೀತಿಯಾಗೆಲ್ಲ ಏನೇನೋ ಮಾಡಿದಾರಲ್ಲ. ಸೊ ಇವತ್ತಿನ ಸಭೆ ಯಾವ ರೀತಿಯ ಮಹತ್ವವನ್ನ ಪಡ್ಕೊಳ್ತಾ ಇದೆ, ಮತ್ತೊಮ್ಮೆ ಆಕ್ರೋಶಕ್ಕೆ ಕಾರಣ ಆಗ್ಬೋದು?
ಪೃಥ್ವಿರಾಜ್, ಜಾತಿಗಣತಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಾಂಗ್ರೆಸ್ ಸರ್ಕಾರದಲ್ಲಿ ಭಿನ್ನಾಭಿಪ್ರಾಯಗಳು ತಲೆದೋರಿದ್ದಾವೆ. ಯಾಕಂತಂದರೆ ನಿನ್ನೆ ನಡೆದಂಥ ಕ್ಯಾಬಿನೆಟ್ನಲ್ಲಿ ಈ ಒಂದು ವಿಚಾರ ಬಹಿರಂಗ ಆಗಿದೆ. ಸಚಿವರು ಸಿಎಂ ಸಿದ್ದರಾಮಯ್ಯನವರಿಗೆ ಈ ಒಂದು ಜಾತಿಗಣತಿ ವಿಚಾರವಾಗಿ ತಮ್ಮ ತಮ್ಮ ಅಭಿಪ್ರಾಯವನ್ನು ಮಂಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಗೊಂದಲಗಳು ಸೃಷ್ಟಿಯಾಗಿರುವಂಥ ವಿಚಾರವನ್ನೇ ಪ್ರಸ್ತಾಪಿಸಿ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಜಾತಿಗಣತಿಯನ್ನು ಮಾರ್ಪಾಡು ಮಾಡಬೇಕು, ಜೊತೆಗೆ ಈ ಒಂದು ಜಾತಿಗಣತಿಯ ಅವಶ್ಯಕತೆ ಏನಿದೆ ಅನ್ನುವಂಥ ರೀತಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಮುಂದೆ ಪ್ರಶ್ನೆಗಳನ್ನು ಸುರಿಮಳೆಯನ್ನೇ ನಿನ್ನೆ ಕ್ಯಾಬಿನೆಟ್ನಲ್ಲಿ ಸಚಿವರು ಮಾಡಿದ್ರು. ಅದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಂತರದಲ್ಲಿ ಹಿರಿಯ ಸಚಿವರ ಸಭೆಯೂ ಕೂಡ ಆಯಿತು. ಆ ಒಂದು ಸಭೆಯಲ್ಲಿ ನಡೆದಂಥ ತೆಗೆದುಕೊಂಡಂಥ ತೀರ್ಮಾನದ ಬಗ್ಗೆ, ಜೊತೆಗೆ ಅಲ್ಲಿ ಚರ್ಚೆಯಾದಂಥ ವಿಚಾರಗಳ ಬಗ್ಗೆ ವರದಿಯನ್ನು ಕೂಡ ಸಿಎಂ ಸಿದ್ದರಾಮಯ್ಯನವರು ಪಡ್ಕೊಂಡಿದ್ದಾರೆ. ಜೊತೆಗೆ ಇವತ್ತು ಸಭೆಯನ್ನು ಕೂಡ ಸಿಎಂ ಸಿದ್ದರಾಮಯ್ಯನವರು ಕರೆದಿರುವಂಥದ್ದು. ಪ್ರಮುಖವಾಗಿ ಹಿರಿಯ ಸಚಿವರುಗಳಿರ್ತಾರೆ, ಜೊತೆಗೆ OBCಯ ಏನು ಇದಿದೆ, ಆ ಒಂದು ಕಮಿಟಿ ಇದೆ, ಕಮಿಟಿಯ ಅಧ್ಯಕ್ಷರಾಗಿರುವಂಥ ಮಧುಸೂದನ್ ನಾಯ್ಕ್ ಅವರು ಕೂಡ ಇವತ್ತಿನ ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಇವತ್ತಿನ ಸಭೆಯಲ್ಲಿ ಪ್ರಮುಖವಾಗಿ ಮೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀರ್ಮಾನಗಳನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಅಂದರೆ ಜಾತಿ ಗಣತಿಯ ಸಮೀಕ್ಷೆಯನ್ನು ಆರಂಭ ಮಾಡಬೇಕಾ, ಅಂದರೆ ಸೆಪ್ಟೆಂಬರ್ 22ಕ್ಕೆ ಈಗಾಗಲೇ ನಿಗದಿಯಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಈ ಸೆಪ್ಟೆಂಬರ್ 22ರಿಂದಲೇ ಈ ಒಂದು ಸಮೀಕ್ಷೆಯನ್ನು ಆರಂಭಿಸಬೇಕಾ ಅಥವಾ ಮುಂದೂಡಬೇಕಾ ಅನ್ನುವಂಥ ನಿರ್ಧಾರದ ಜೊತೆಗೆ ಕುಲಶಾಸ್ತ್ರೀಯ ಅಧ್ಯಯನವನ್ನು ಮಾಡಿಕೊಂಡು ಸಮೀಕ್ಷೆಯನ್ನು ಆರಂಭಿಸಬೇಕಾ, ಅಥವಾ ಈಗ ಏನು ಗೊಂದಲಗಳು ಸೃಷ್ಟಿಯಾಗಿದ್ದಾವೆ ಉಪಜಾತಿಗಳ ವಿಚಾರವಾಗಿ, ಈ ಒಂದು ಉಪಜಾತಿಗಳ ವಿಚಾರವಾಗಿ ಎದ್ದಿರುವಂಥ ಗೊಂದಲವನ್ನು ಬಗೆಹರಿಸಿಕೊಂಡು ಸಮೀಕ್ಷೆಯನ್ನು ಆರಂಭಿಸಬೇಕಾ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಇವತ್ತು ಚರ್ಚೆಗಳಾಗ್ತವೆ. ಜೊತೆಗೆ ಅಂತಿಮವಾಗಿರುವಂಥ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆಗಳು ಕೂಡ ದಟ್ಟವಾಗಿರುವಂಥದ್ದು. ಕ್ರಿಶ್ಚಿಯನ್ ಧರ್ಮದ ಹೆಸರನ್ನು ಹಿಂದೂಗಳ ಜಾತಿಯ ಜೊತೆಗೆ ಎಲ್ಲಿ ಸೇರಿಸಲಾಗಿದೆ ಈ ಒಂದು ಜಾತಿಯ ಪಟ್ಟಿಯಲ್ಲಿ, ಆ ಒಂದು ಕಾರಣಕ್ಕಾಗಿ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗಿದ್ದಾವೆ. ಅದು ಪ್ರಬಲ ಸಮುದಾಯ ಆಗಿರುವಂಥ ಲಿಂಗಾಯತ ಇರ್ಬೋದು, ಹಾಗೆ ಒಕ್ಕಲಿಗ ಸಮುದಾಯದ ಆಕ್ರೋಶಕ್ಕೂ ಕೂಡ ಕಾರಣ ಆಗಿದೆ. ಅದೇ ಒಂದು ವಿಚಾರವನ್ನು ಸಮುದಾಯಗಳ ಸಚಿವರುಗಳು ಕೂಡ ಪ್ರಸ್ತಾಪವನ್ನು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಜಾತಿಯ ಪಟ್ಟಿಯನ್ನೇನಾದರೂ ಪರಿಷ್ಕರಣೆ ಮಾಡಿ ಏನು ವಿವಾದವನ್ನು ತಂದೊಡ್ಡಿರುವಂಥ 320ಕ್ಕೂ ಹೆಚ್ಚು ಜಾತಿಗಳಿದ್ದಾವೆ, ಉಪಜಾತಿಗಳು, ಆ ಒಂದು ಉಪಜಾತಿಗಳನ್ನು ಕೈಬಿಟ್ಟು ನಂತರದಲ್ಲಿ ಸಮೀಕ್ಷೆಯನ್ನು ಆರಂಭ ಮಾಡಬೇಕನ್ನುವಂಥ ರೀತಿಯಲ್ಲೂ ಕೂಡ ಚರ್ಚೆಗಳಾಗ್ತಾ ಇದ್ದಾವೆ. ಜೊತೆಗೆ ಈಗಾಗಲೇ ಸಚಿವ ಸಂಪುಟ ಸಭೆಯಲ್ಲಿ ನಿನ್ನೆ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಸಚಿವರು, ಸಾಕಷ್ಟು ಜನ ಸಚಿವರು ಒತ್ತಡವನ್ನು ಸಿಎಂ ಮುಂದೆ ಹಾಕಿದ್ರು. ಈ ಒಂದು ಜಾತಿ ಗಣತಿಯಿಂದ ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ನಮ್ಮೆಲ್ಲರಿಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ. ಯಾಕೆಂತಂದ್ರೆ ಇದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಲೋಪದೋಷಗಳಿದ್ದಾವೆ, ನಮ್ಮ ನಮ್ಮ ಸಮುದಾಯದ ನಾಯಕರುಗಳು, ಸಮುದಾಯದ ಸ್ವಾಮೀಜಿಗಳು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥ ಅಂಶವನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿರುವಂಥ ಕಾರಣಕ್ಕಾಗಿ ಈ ಒಂದು ಸಮೀಕ್ಷೆಯನ್ನು ಮುಂದೂಡಬೇಕಾ ಅಥವಾ ಈಗಲೇ ಆರಂಭಿಸಬೇಕಾ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಇವತ್ತು ಚರ್ಚೆ ಆಗುತ್ತೆ. ಒಟ್ಟಾರೆಯಾಗಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಸೆಪ್ಟೆಂಬರ್ 22ರಿಂದ ಆರಂಭ ಆಗಬೇಕಿತ್ತು. ಆ ಒಂದು ಸಮೀಕ್ಷೆಗೆ ಈಗಾಗಲೇ ಗೊಂದಲಗಳು ಉಂಟಾಗಿದ್ದಾವೆ. ಸಮೀಕ್ಷೆ ನಡೆಸಬೇಕಾ ಬೇಡವಾ ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಕಾರಣಕ್ಕಾಗಿ ಇವತ್ತಿನ ಸಭೆ ಮಹತ್ವವನ್ನು ಪಡ್ಕೊಂಡಿದೆ. ಸಿಎಂ ಸಿದ್ದರಾಮಯ್ಯನವರು ಕಾವೇರಿ ನಿವಾಸದಲ್ಲಿ
ಕಾರ್ತಿಕ್, ಇಲ್ಲಿ ಒಮ್ಮೆ ಮುಂದೂಡಿಕೆ ಆದ್ರೆ ಮತ್ತಿನ್ಯಾವಾಗ ನಡೆಯುತ್ತೆ ಅನ್ನುವಂಥದ್ದು ಸಹಜವಾಗಿ ಕುತೂಹಲ. ಯಾಕೆಂದ್ರೆ ನೆಕ್ಸ್ಟ್ ಟೀಚರ್ಸ್ಗೆಲ್ಲ ರಜೆ ಬರುವಂತದ್ದನ್ನ ಕೂಡ ಕಾಯ್ಬೇಕಾಗುತ್ತೆ. ಈಗ ದಸರಾ ರಜೆ ಇರುವಂತ ಕಾರಣಕ್ಕೋಸ್ಕರ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೂ ಒಂದು ಕಾರ್ಯಯೋಜನೆಯನ್ನ ಹಾಕೊಂಡಿರುವಂತದ್ದು. ಮುಂದೂಡಿಕೆ ಆದ್ರೆ ಮೇ ಬಿ ಸಿದ್ದರಾಮಯ್ಯನವ್ರಿಗೂ ಕೂಡ ಇದೊಂದು ರೀತಿಯಾಗಿ ಹೊಡೆತ ಕೊಡುವಂತ ಸಾಧ್ಯತೆ, ಹಿನ್ನಡೆ ಆಗುವಂತ ಸಾಧ್ಯತೆ ಇದೆಯಾ ತಮ್ಮ ನಿರ್ಧಾರಗಳಿಗೆ?
ಪೃಥ್ವಿರಾಜ್, ಸಹಜವಾಗಿ ಸಿಎಂ ಸಿದ್ದರಾಮಯ್ಯನವರು ಸೆಪ್ಟೆಂಬರ್ 22ರಿಂದಲೇ ಈ ಒಂದು ಸಮೀಕ್ಷೆಯನ್ನು ಆರಂಭಿಸೋದಕ್ಕೆ ಉತ್ಸುಕರಾಗಿದ್ದಾರೆ. ಆದರೆ ಅವರ ಸಂಪುಟದ ಸಹೋದ್ಯೋಗಿಗಳು, ಸಚಿವರುಗಳು ಇದಕ್ಕೆ ತೀವ್ರವಾಗಿರುವಂಥ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಸಮುದಾಯದಲ್ಲೂ ಕೂಡ ಸಾಕಷ್ಟು ಹಿನ್ನಡೆ ಆಗ್ತಾ ಇದೆ, ಸಮುದಾಯಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಈ ಒಂದು ಕಾರಣಕ್ಕಾಗಿ ಸಮೀಕ್ಷೆಯನ್ನು ಮುಂದೂಡಬೇಕನ್ನುವಂಥ ತೀರ್ಮಾನದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಇವತ್ತು ಚರ್ಚೆ ಆಗತ್ತೆ. ಒಂದು ವೇಳೆ ನೀವು ಹೇಳಿದಂತೆ ಸಮೀಕ್ಷೆಯನ್ನೇನಾದರೂ ಮುಂದೂಡಿದಂಥ ಸಂದರ್ಭದಲ್ಲಿ ಏಪ್ರಿಲ್, ಮೇ ಅಥವಾ ಬೇಸಿಗೆ ರಜೆಯ ವೇಳೆ ಈ ಒಂದು ಸಮೀಕ್ಷೆಯನ್ನು ಆರಂಭ ಮಾಡಬೇಕಾಗತ್ತೆ. ಯಾಕಂದರೆ ಗಣತಿದಾರರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಬೇಕಾಗಿರುವಂಥ ಕಾರಣಕ್ಕಾಗಿ ಶಿಕ್ಷಕರನ್ನೇ ಆ ಒಂದು ಸಂದರ್ಭದಲ್ಲಿ ಸಮೀಕ್ಷೆಗೆ ಬಳಸ್ಕೊಳ್ತಾ ಇರುವಂಥ ಹಿನ್ನೆಲೆಯಲ್ಲಿ ಶಿಕ್ಷಕರಿಗೆ ಅಂದರೆ ಶಾಲೆಗಳು ರಜೆ ಇದ್ದಂಥ ಸಂದರ್ಭದಲ್ಲಿ ಗಣತಿಯನ್ನು ಆರಂಭಿಸಬೇಕಾಗತ್ತೆ. ಆ ಕಾರಣಕ್ಕಾಗಿ ಮೇ ಅಥವಾ ಏಪ್ರಿಲ್ ಸಮಯದಲ್ಲಿ ಈ ಒಂದು ಗಣತಿಯನ್ನು ಆರಂಭಿಸಬಹುದು. ಈಗಾಗಲೇ ಬಿಜೆಪಿಯವರು ಕೂಡ ಇಷ್ಟು ತ್ವರಿತವಾಗಿ, ಇಷ್ಟು ಚಿಕ್ಕ ಸಮಯದಲ್ಲಿ ಅಂದರೆ ಕಡಿಮೆ ಅವಧಿಯಲ್ಲಿ ಯಾವ ಕಾರಣಕ್ಕಾಗಿ ನೀವು ಸಮೀಕ್ಷೆಯನ್ನು ಮಾಡ್ತಾ ಇದ್ದೀರಿ, ಯಾವ ಪುರುಷಾರ್ಥಕ್ಕೆ ನೀವು ಸಮೀಕ್ಷೆಯನ್ನು ಮಾಡ್ತಾ ಇದ್ದೀರಿ ಅನ್ನುವಂಥ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೂಡ ಕೇಳಿದರು. ಜೊತೆಗೆ ಕಡಿಮೆ ಅವಧಿಯಲ್ಲಿ ಸಮೀಕ್ಷೆಯನ್ನು ಮಾಡೋದ್ರಿಂದ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆ ಒಂದು ಸಮೀಕ್ಷೆಯಲ್ಲಿ ಬರುವಂಥ ಅಂಶಗಳು ಪರಿಣಾಮಕಾರಿಯಾಗಿರೋದಿಲ್ಲ ಅನ್ನುವಂಥ ಒಂದಿಷ್ಟು ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡ್ತಿದ್ದಾರೆ. ಆ ಕಾರಣಕ್ಕಾಗಿ ಏನಾದರೂ ಒಂದು ವೇಳೆ ಇವತ್ತು ಈ ಒಂದು ಸಮೀಕ್ಷೆಯನ್ನು ಮುಂದೂಡಿದಂಥ ಪಕ್ಷದಲ್ಲಿ ಏಪ್ರಿಲ್ ಮೇ ಸಂದರ್ಭದಲ್ಲಿ ಏನಾದರೂ ಸಮೀಕ್ಷೆಯನ್ನು ಮಾಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡುತ್ತಾ ಅನ್ನುವಂಥದ್ದು ಕೂಡ ಕಾದು ನೋಡಬೇಕು. ಯಾಕಂತಂದರೆ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿಕೊಂಡು ಸಮೀಕ್ಷೆಯನ್ನು ನಡೆಸಿ ಎನ್ನುವಂಥ ಒತ್ತಡವನ್ನು ಕೂಡ ಸಚಿವರುಗಳು ಹೇಳಿರುವಂಥ ಕಾರಣಕ್ಕಾಗಿ ಕುಲಶಾಸ್ತ್ರೀಯ ಅಧ್ಯಯನ ಮಾಡೋದಕ್ಕೂ ಕೂಡ ಸಾಕಷ್ಟು ಸಮಯಾವಕಾಶ ಬೇಕಾಗತ್ತೆ. ಎಲ್ಲ ಜಾತಿಗಳ ಕುಲಶಾಸ್ತ್ರೀಯ ಅಧ್ಯಯನವನ್ನು ನಡೆಸಿಕೊಂಡು ಸಮೀಕ್ಷೆಯನ್ನು ಆರಂಭ ಮಾಡಬೇಕಂದ್ರೆ ಅದಕ್ಕೂ ಸಾಕಷ್ಟು ಸುದೀರ್ಘ ಸಮಯದ ಅವಕಾಶವೂ ಕೂಡ ಬೇಕಾಗಿರುವಂಥ ಕಾರಣಕ್ಕಾಗಿ ಸರ್ಕಾರ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಕಾದು ನೋಡಬೇಕು. ಆದರೆ ಸಿಎಂ ಸಿದ್ದರಾಮಯ್ಯನವರು ಸೆಪ್ಟೆಂಬರ್ 22ರಿಂದಲೇ ಸಮೀಕ್ಷೆಯನ್ನು ಆರಂಭಿಸುವಂತ ಸಂಬಂಧಪಟ್ಟಂತೆ ಉತ್ಸುಕರಾಗಿದ್ದಾರೆ. ಈಗಿರುವಂಥ ವಿವಾದವನ್ನು ಸೃಷ್ಟಿ ಮಾಡಿರುವಂಥ ಉಪಜಾತಿಗಳನ್ನು ಕೈಬಿಟ್ಟು ಉಳಿದೆಲ್ಲ ಹೊಸದಾಗಿ ಪರಿಷ್ಕರಣೆಯನ್ನು ಮಾಡಿ ಜಾತಿಗಳ ಪಟ್ಟಿಯನ್ನು ಸಿದ್ಧಪಡಿಸಿಕೊಂಡು ಸಮೀಕ್ಷೆಯನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆಗಳು ಕೂಡ ದಟ್ಟವಾಗಿದ್ದಾವೆ. ಈಗಾಗಲೇ ಯಾವ್ಯಾವ ಜಾತಿಗಳ ಹಿಂದೆ ಹಿಂದೂ ಜಾತಿಗಳ ಹಿಂದೆ ಕ್ರಿಶ್ಚಿಯನ್ ಪದವನ್ನು ಏನು ಹಾಕಲಾಗಿತ್ತು, ಆ ಒಂದು ಕ್ರಿಶ್ಚಿಯನ್ ಪದ ಉಲ್ಲೇಖ ಇರತಕ್ಕಂಥ ಹಿಂದೂಗಳ ಜಾತಿಯನ್ನು ಸಮೀಕ್ಷೆಯ ಪಟ್ಟಿಯಿಂದ ಕೈಬಿಡಿ ಅನ್ನುವಂಥ ಸೂಚನೆಯನ್ನು ಕೂಡ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ.
ಅಂದ್ರೆ ಇವತ್ತು 10 ಗಂಟೆಗೆ ನಡೆಯಲಿದೆಯಲ್ಲ ಸಭೆ, ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರೇ ಸ್ವತಃ ಎಲ್ಲಾ ಸಚಿವರನ್ನ ಮನವೊಲಿಸುವಂತ ಸಾಧ್ಯತೆ ಇದೆಯಾ? ಏನೇನ್ ಲೂಪ್ ಹೋಲ್ಸ್ ಇದೆ ಅದನ್ನೆಲ್ಲವನ್ನು ಕೂಡ ಅಕ್ಸೆಪ್ಟ್ ಮಾಡಿಕೊಂಡು ಅದರಲ್ಲಿ ಬದಲಾವಣೆ ತಂದು 22ರಿಂದನೇ ಶುರು ಮಾಡ್ಬಿಡೋಣ, ಇಲ್ಲಾಂದ್ರೆ ನೆಕ್ಸ್ಟ್ ಬಿಜೆಪಿ ಮಾಡ್ಬಿಟ್ಟು ಅವ್ರಿಗೆ ಕ್ರೆಡಿಟ್ ಹೋಗ್ಬಿಡುತ್ತೆ ಅನ್ನುವಂತ ಲೆಕ್ಕಾಚಾರನೂ ಕೂಡ ಇದ್ರೂ ಇರಬಹುದೇನೋ. ಸಿದ್ದರಾಮಯ್ಯನವ್ರ ಟಾರ್ಗೆಟ್ ಏನಿದೆ ಇವತ್ತಿನ ಸಭೆದು?
ಪೃಥ್ವಿ, ನಿನ್ನೆ ಕ್ಯಾಬಿನೆಟ್ ಸಭೆ ಮುಕ್ತಾಯದ ನಂತರ ಹಿರಿಯ ಸಚಿವರುಗಳಿಗೆ ಸಭೆಯನ್ನು ಮಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸೂಚನೆಯನ್ನು ಕೊಟ್ಟಿದ್ದರು. ಅದರಂತೆ ಸೂಚನೆಯಂತೆ ಸಭೆಯೂ ಕೂಡ ಆಯಿತು. ಸಭೆಯ ಬಳಿಕ ಸಿಎಂ ಸಿದ್ದರಾಮಯ್ಯನವ್ರನ್ನ ಕೆಲ ಸಚಿವರುಗಳು ಮಾತ್ರ ಭೇಟಿಯಾದರು. ಆದರೆ DK Shivakumar ಸೇರಿದಂತೆ ಇನ್ನುಳಿದಂಥವರು ಗೈರು ಹಾಜರಾಗಿದ್ದರು. ಆ ಕಾರಣಕ್ಕಾಗಿ ಇವತ್ತು ಸಭೆ ನಿಗದಿಯಾಗಿದೆ. ಕಾವೇರಿಯಲ್ಲಿ 10 ಗಂಟೆಗೆ ಸಭೆಯನ್ನು ಮಾಡ್ತಾರೆ. ಇವತ್ತಿನ ಸಭೆಯಲ್ಲಿ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯನವರು ಅವರ ಸಚಿವ ಸಂಪುಟದ ಸಹೋದ್ಯೋಗಿಗಳ ಮನವೊಲಿಸುವಂಥ ಸಾಧ್ಯತೆಗಳು ಕೂಡ ದಟ್ಟವಾಗಿದ್ದಾವೆ. ಯಾಕೆಂತಂದರೆ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ಸಮೀಕ್ಷೆಯನ್ನು ಸೆಪ್ಟೆಂಬರ್ 22ರಿಂದಲೇ ಆರಂಭ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಉತ್ಸುಕರಾಗಿದ್ದಾರೆ. ಅದೇ ಕಾರಣಕ್ಕಾಗಿ ನಿನ್ನೆಯೇ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಿಗೆ ಸೂಚನೆಯನ್ನು ಕೂಡ ಕೊಟ್ಟಿರುವಂಥದ್ದು. ಕ್ರಿಶ್ಚಿಯನ್ ಶಬ್ದವನ್ನು ಏನು ಹಿಂದೂಗಳ ಜಾತಿಯ ಹಿಂದೆ ಉಲ್ಲೇಖವನ್ನು ಮಾಡಲಾಗಿತ್ತು, ಅದು 52 ಜಾತಿಗಳಿತ್ತು. ಆ ಒಂದು 52 ಜಾತಿಗಳನ್ನು ಕೂಡ ಕೈಬಿಟ್ಟು ಪುನಃ ಜಾತಿಗಳ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿ ಅನ್ನುವಂಥ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದಾರೆ. ಅದರ ಅನ್ವಯವಾಗಿ ಹಿಂದುಳಿದ ವರ್ಗಗಳ ಆಯೋಗ ಜಾತಿಗಳ ಪಟ್ಟಿಯನ್ನು ಕೂಡ ಸಿದ್ಧತೆ ಮಾಡ್ತಾ ಇದೆ, ಮರುಪರಿಷ್ಕರಣೆಯನ್ನು ಕೂಡ ಮಾಡ್ತಾ ಇದೆ. ಆ ಎಲ್ಲ ಅಂಶಗಳನ್ನು ಮುಂದಿಟ್ಟುಕೊಂಡು ಇವತ್ತಿನ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ಸಮೀಕ್ಷೆಯ ಉದ್ದೇಶ ಏನು, ಸಮೀಕ್ಷೆಯಿಂದ ಆಗುವಂಥ ಲಾಭಗಳೇನು, ಸರ್ಕಾರಕ್ಕೆ ಯಾವ ರೀತಿಯಾಗಿ ಕ್ರೆಡಿಟ್ ಸಿಗ್ಬೋದು ಮುಂದಿನ ದಿನಗಳಲ್ಲಿ, ಜೊತೆಗೆ ಇದರಿಂದ ಸಮಾಜಕ್ಕೆ ಆಗುವಂಥ ಒಳಿತು ಯಾವ ರೀತಿಯಾಗಿ ಆಗತ್ತೆ, ಜೊತೆಗೆ ಸರ್ಕಾರದ ಸೌಲಭ್ಯಗಳನ್ನು ಯಾವ ರೀತಿಯಾಗಿ ಹಂಚಿಕೆ ಮಾಡಬಹುದು, ಈ ಒಂದು ವರದಿಯಲ್ಲಿ ಅಥವಾ ಸಮೀಕ್ಷೆಯಲ್ಲಿ ಬರುವಂಥ ರಿಸಲ್ಟ್ನ ಅನ್ನ ಇಟ್ಟುಕೊಂಡು ಯಾವ ರೀತಿಯಾಗಿ ಸೌಲಭ್ಯಗಳನ್ನು ಹಂಚಿಕೆ ಮಾಡ್ಬೋದು, ಅದು ಸಾಮಾಜಿಕ ನ್ಯಾಯಕ್ಕೆ ಯಾವ ರೀತಿಯಾಗಿ ಸಾಮಾಜಿಕ ನ್ಯಾಯವನ್ನು ಕೊಟ್ಟಂತಾಗತ್ತೆ ಅನ್ನುವಂಥ ಈ ಎಲ್ಲ ಅಂಶಗಳನ್ನು ಇಟ್ಟುಕೊಂಡು ಇವತ್ತು ಮನವೊಲಿಸುವ ಪ್ರಯತ್ನವನ್ನು ಮಾಡುವಂಥ ಸಾಧ್ಯತೆಗಳು ಕೂಡ ದಟ್ಟವಾಗಿದ್ದಾವೆ. ಆದರೆ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಸಚಿವರುಗಳು ಈ ಒಂದು ವಿಚಾರವನ್ನು ಒಪ್ಪುವಂಥ ಸಾಧ್ಯತೆಯೂ ಕೂಡ ಕಡಿಮೆ ಇದೆ. ಯಾಕಂದರೆ ನಿನ್ನೆಯ ಸಚಿವ ಸಂಪುಟ ಸಭೆಯಲ್ಲಿ ತೀಕ್ಷ್ಣವಾಗಿ ಸಿದ್ದರಾಮಯ್ಯನವರ ಮುಂದೆ ಪ್ರಶ್ನೆಗಳನ್ನು ಕೂಡ ಅವರು ಎತ್ತಿದ್ರು. ಅದರಲ್ಲಿ ನೀವು ಉಲ್ಲೇಖವನ್ನು ಕೂಡ ಮಾಡಿದರೆ DCM DK Shivakumar ಅವರು ಮೇಜನ್ನು ತಟ್ಟಿ ಪ್ರಶ್ನೆಯನ್ನು ಎತ್ತಿದ್ರು. ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಮೀಕ್ಷೆಯ ಅವಶ್ಯಕತೆ ಇತ್ತ, ಯಾಕಂದರೆ ನಮ್ಮ ಸಮುದಾಯಗಳಲ್ಲಿ ಗೊಂದಲಗಳು ಸೃಷ್ಟಿಯಾಗಿದ್ದಾವೆ, ನಮ್ಮೆಲ್ಲರಿಗೂ ಕೂಡ ಸಮುದಾಯದ ನಾಯಕರುಗಳು, ಸ್ವಾಮೀಜಿಗಳು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಮೀಕ್ಷೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಒಪ್ಪಬೇಡಿ, ಅವೈಜ್ಞಾನಿಕವಾಗಿದೆ ಅನ್ನುವಂಥ ರೀತಿಯಲ್ಲಿ ಕರೆಯನ್ನು ಕೊಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನೀವು ಈ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇದ್ದರೆ ಇದರಿಂದ ಬರುವಂಥ ಲಾಭವೇ ಕಡಿಮೆ, ಆದರೆ ಲಾಭಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆಲ್ಲರಿಗೂ ಕೂಡ ನಷ್ಟ ಆಗುವಂಥ ಸಾಧ್ಯತೆಗಳಿದ್ದಾವೆ. ಆ ಕಾರಣಕ್ಕಾಗಿ ಕೈಬಿಡಿ ಅನ್ನುವಂಥ ಒತ್ತಡವನ್ನೇ ನಿನ್ನೆ ಕ್ಯಾಬಿನೆಟ್ನಲ್ಲಿ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಒಂದು ದಿನದ ಅಂತರದಲ್ಲಿ ಅವರು ತಮ್ಮ ಏನು ನಿರ್ಣಯ ಇದೆ ಅದನ್ನು ಬದಲಾಯಿಸಿಕೊಳ್ಳುವಂಥ ಸಾಧ್ಯತೆಗಳು ಕೂಡ ತೀರಾ ಕಡಿಮೆ ಇರುವಂಥ ಕಾರಣಕ್ಕಾಗಿ ಇವತ್ತಿನ ಸಿಎಂ ಸಿದ್ದರಾಮಯ್ಯನವರ ಸಭೆಯಲ್ಲಿಯೂ ಕೂಡ ಸಚಿವರುಗಳು ಲಿಂಗಾಯತರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಅದೇ ಒಂದು ದಾಟಿಯಲ್ಲಿ ಮಾತನಾಡುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು.
Okay,
ಒಂದು ವೇಳೆ ಇವತ್ತಿನ ಸಭೆಯೂ ಕೂಡ ಅಪೂರ್ಣ ಆದಂಥ ಪಕ್ಷದಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಸರ್ಕಾರ ಈ ಒಂದು ನಿರ್ಧಾರವನ್ನು ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಅನ್ನುವಂಥ ಗೊಂದಲಕ್ಕೆ ಈಡಾಗತ್ತೆ. ಆ ಸಂದರ್ಭದಲ್ಲಿ ಸರ್ಕಾರ ಅಥವಾ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ಸಮೀಕ್ಷೆಯನ್ನು ತಾತ್ಕಾಲಿಕವಾಗಿ ಮುಂದೂಡುವಂಥ ಸಾಧ್ಯತೆಗಳು ಇರುವಂಥದ್ದು. ಪೃಥ್ವಿರಾಜ್.
good explanation Karthik, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ.